ಬಿಜೆಪಿಯು ಸವಾಲುಗಳನ್ನು ಎದುರಿಸುತ್ತಿದ್ದ ಸಮಯದಲ್ಲಿ ಡಿಸೆಂಬರ್ ಎರಡ್ ಸಾವಿರದ ಒಂಬತ್ತರಿಂದ ಜನವರಿ ಎರಡ್ ಸಾವಿರದ ಹದಿಮೂರರವರೆಗೆ ಶ್ರೀ ನಿತಿನ್ ಗಡ್ಕರಿ ಅವರು ಭಾರತೀಯ ಜನತಾ ಪಕ್ಷದ ಅತ್ಯಂತ ಕಿರಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಸುಮಾರು ಎರಡು ದಶಕಗಳ ನಂತರ ಬಿಜೆಪಿಗೆ ನವ ಚೈತನ್ಯ, ಶಿಸ್ತು ಮತ್ತು ಸ್ಪಷ್ಟತೆಯ ಅವಶ್ಯಕತೆ ಇತ್ತು. ಪಕ್ಷದ ಆಂತರಿಕ ಶಕ್ತಿ ಮತ್ತು ದೀರ್ಘಕಾಲದ ದೃಷ್ಟಿಕೋನವನ್ನ ಮರುನಿರ್ಮಾಣ ಮಾಡುವ ಜವಾಬ್ದಾರಿಯನ್ನ ಗಡ್ಕರಿ ಅವರಿಗೆ ವಹಿಸಲಾಯಿತು. ಅಧ್ಯಕ್ಷರಾಗಿ ಅವರು ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರ ಮಾನವತಾವಾದ ಮತ್ತು ಅಂತ್ಯೋದಯ ತತ್ವಗಳ ಆಧಾರದ ಮೇಲೆ ಬಿಜೆಪಿಯನ್ನ ಸೈದ್ಧಾಂತಿಕವಾಗಿ ಮರುಸ್ಥಾಪಿಸಿದರು. ಅಭಿವೃದ್ಧಿ, ಸ್ವಾವಲಂಬನೆ ಮತ್ತು ಅತ್ಯಂತ ಬಡವರ ಏಳಿಗೆಯನ್ನ ರಾಜಕೀಯ ಕ್ರಿಯೆಯ ಕೇಂದ್ರ ಬಿಂದುವಾಗಿಸಿದರು. ಅವರು ಪಕ್ಷದ ನಿರೂಪಣೆಯನ್ನ ಪ್ರತಿಕ್ರಿಯಾತ್ಮಕ ವಿರೋಧದಿಂದ ರಚನಾತ್ಮಕ ಆಡಳಿತ ಚಿಂತನೆಗೆ ಬದಲಾಯಿಸಿದರು. ರಾಜಕೀಯವು ಕೇವಲ ಘೋಷಣೆಗಳಲ್ಲ, ಪರಿಹಾರಗಳನ್ನ ನೀಡಬೇಕು ಎಂದು ವಾದಿಸಿದರು. ಸಾಂಘಿಕವಾಗಿ ಗಡ್ಕರಿ ಅವರು ಪಕ್ಷದೊಳಗೆ ರಚನಾತ್ಮಕ ಸುಧಾರಣೆಗಳನ್ನ ಪ್ರಾರಂಭಿಸಿದರು. ಬಿಜೆಪಿ ಆಡಳಿತವಿರುವ ರಾಜ್ಯಗಳಲ್ಲಿ ಆಡಳಿತದ ಕಾರ್ಯಕ್ಷಮತೆಯನ್ನ ಪತ್ತೆ ಹಚ್ಚಲು ಮತ್ತು ನಿರಂತರ ನೀತಿ ಮಾರ್ಗಸೂಚಿಗಳನ್ನ ಒದಗಿಸಲು ವಿಶೇಷ ಘಟಕಗಳನ್ನ ರಚಿಸಲಾಯಿತು. ಅವರ ಗುರಿ ಸ್ಪಷ್ಟವಾಗಿತ್ತು: ಕೇವಲ ಪರಿಣಾಮಕಾರಿಯಾಗಿ ಪ್ರಚಾರ ಮಾಡುವ ಪಕ್ಷವನ್ನಲ್ಲ, ಬದಲಿಗೆ ಸಮರ್ಥವಾಗಿ ಆಡಳಿತ ನಡೆಸುವ ಪಕ್ಷವನ್ನ ಕಟ್ಟುವುದು. ಅವರು ರಾಜ್ಯ ಘಟಕಗಳು, ಯುವ ಮೋರ್ಚಾ ಮತ್ತು ತಳಮಟ್ಟದ ಕಾರ್ಯಕರ್ತರನ್ನ ಬಲಪಡಿಸಿದರು. ಬಿಜೆಪಿಯ ಸಾಂಘಿಕ ವ್ಯಾಪ್ತಿಯನ್ನ ಸಾಂಪ್ರದಾಯಿಕ ಭದ್ರಕೋಟೆಗಳ ಆಚೆಗೂ ವಿಸ್ತರಿಸಿ ರಾಷ್ಟ್ರ ಮಟ್ಟದಲ್ಲಿ ಪಕ್ಷವನ್ನ ಬೃಹತ್ತಾಗಿ ಬೆಳೆಸಲು ಸಿದ್ಧಪಡಿಸಿದರು. ಗಡ್ಕರಿ ಅವರು ಪಕ್ಷದ ಸಿದ್ಧಾಂತವು ತಳಮಟ್ಟದ ತಲುಪುವಿಕೆಗೆ ಒತ್ತು ನೀಡಿದರು. ಅಂತ್ಯೋದಯಕ್ಕೆ ಅನುಗುಣವಾಗಿ ರೂಪಿಸಿದ ಕಾರ್ಯಕ್ರಮಗಳು ಬಡವರು, ಹಿಂದುಳಿದ ವರ್ಗಗಳು, ದಲಿತರು ಮತ್ತು ಅಂಚಿನಲ್ಲಿರುವ ಸಮುದಾಯಗಳೊಂದಿಗೆ ಸಂಪರ್ಕವನ್ನ ಹೆಚ್ಚಿಸಿದವು. ಇದು ಸಾಮಾಜಿಕ ಸಮತೋಲನ ಮತ್ತು ಅವಕಾಶಗಳ ಕುರಿತು ಬಿಜೆಪಿಯ ಬದ್ಧತೆಯನ್ನ ಪುನರುಚ್ಚರಿಸಿತು. ನಾಯಕತ್ವದ ನಿರಂತರತೆ ಮತ್ತು ಸಾಂಸ್ಥಿಕ ಸ್ಥಿರತೆಯನ್ನ ಖಚಿತಪಡಿಸಿಕೊಳ್ಳಲು ಅವರ ನಾಯಕತ್ವದಲ್ಲಿ ಪಕ್ಷದ ಸಂವಿಧಾನಕ್ಕೆ ತಿದ್ದುಪಡಿ ತರಲಾಯಿತು. ಇದು ವ್ಯಕ್ತಿ ಕೇಂದ್ರಿತ ರಾಜಕೀಯಕ್ಕಿಂತ ಬಲವಾದ ಸಂಘಟನೆಯ ಮೇಲಿನ ನಂಬಿಕೆಯನ್ನ ಪ್ರತಿಬಿಂಬಿಸಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಶ್ರೀ ನಿತಿನ್ ಗಡ್ಕರಿ ಅವರು ಸಿದ್ಧಾಂತವನ್ನ ಆಡಳಿತದ ಸಾಮರ್ಥ್ಯದೊಂದಿಗೆ ಜೋಡಿಸುವ ಮೂಲಕ ಬಿಜೆಪಿಯ ಭವಿಷ್ಯದ ಏಳಿಗೆಗೆ ಬೌದ್ಧಿಕ ಮತ್ತು ಸಾಂಘಿಕ ಅಡಿಪಾಯವನ್ನ ಹಾಕಲು ಸಹಾಯ ಮಾಡಿದರು. ಅವರ ಅಧ್ಯಕ್ಷತೆಯ ಅವಧಿಯು ಒಂದು ಸಂಕ್ರಾಂತಿಯ ಕಾಲವಾಗಿತ್ತು. ಚೇತರಿಕೆಯಿಂದ ಸನ್ನದ್ಧತೆಯವರೆಗೆ, ಮರುನಿರ್ಮಾಣದಿಂದ ವಿಸ್ತರಣೆಯವರೆಗೆ ಇದು ಭವಿಷ್ಯದಲ್ಲಿ ಬರುವ ಮಹತ್ತರ ಬದಲಾವಣೆಗೆ ಪಕ್ಷವನ್ನ ಸಿದ್ಧಪಡಿಸಿದ ಕಾಲವಾಗಿತ್ತು.